ಕೂತ್ಕೋ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ದೇವಾಲಯ ದೇವಿಯ ಒಂದು ವಿಶೇಷವಾದಂಥ ಅಮಾವಾಸ್ಯೆಯೊಂದು ಇವತ್ತು ಒಂದು ಭಾಳ ವಿಶೇಷತೆಯಲ್ಲಿ ಹೋಮ ಹವನಾದಿಗಳು ನಡೀತಾ ಇರುವಂಥದ್ದು ಭಾಳ ವಿಶೇಷ. ನೀವು ನೋಡ್ತಾ ಇರುವಂಥದ್ದು ಏನು, ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಬೆಳಗ್ಗೆಯಿಂದ ಬಂದ ಭಕ್ತರುಗಳೆಲ್ಲನ ವಿಶೇಷವಾದಂಥ ಪೂಜೆಗಳನ್ನು ಸಲ್ಲಿಸಿ ಏನು ತಮ್ಮ ತಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಳ್ಳಿಕ್ಕೋಸ್ಕರ ಈಗ ಪೂಜಾ ಕೈಂಕರ್ಯಗಳೆಲ್ಲ ಮುಗ್ದಿದ್ದು, ವಿಶೇಷವಾದಂಥ ಹೋಮ ಕೂಡ ಈಗ ಪ್ರತ್ಯಂಗಿರ ದೇವಿ ಅಮಾವಾಸ್ಯೆ ಹೋಮ ಕೂಡ ನಡೀತಾ ಇದೆ. ದೂರ ದೂರದಿಂದ, ಭಾಳ ದೂರದಿಂದ ಮೈಸೂರು, ದಾವಣಗೆರೆ, ಬೆಂಗಳೂರು, ಧಾರವಾಡ, ಬಳ್ಳಾರಿ ಈ ಥರ ದೂರದಿಂದಲೂ ಕೂಡ ಬಂದಿದ್ದಾರೆ ಭಕ್ತರುಗಳು ಬೆಳಗ್ಗೆಯಿಂದಲೂ. ಈ ಬಂದು ಭಕ್ತರಿಗೆಲ್ಲ ಈ ಕ್ಷೇತ್ರದಲ್ಲಿ ಒಳ್ಳೇದಾಗ್ತಿರೋದು ನೋಡಿ ನಮಗೆ ಕೂಡ ಭಾಳ ಸಂತೋಷ ಆಗ್ತಾ ಇದೆ. ಬೆಳಿಗ್ಗೆ 9 ಗಂಟೆಯಿಂದಲೂ ದಾಸೋಹ ನಡೀತಲೇ ಇದೆ. ಬಂದಂಥ ಭಕ್ತರಿಗೆ ನಿತ್ಯ ದಾಸೋಹ ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ಈ ಒಂದು ವಿಶೇಷವಂತ ಪೂಜೆಯಲ್ಲಿ ಏನು ಭಕ್ತರುಗಳು ಭಾಳ ಅವರ ಒಂದು ಭಕ್ತಿಯಿಂದ ಎಲ್ಲರೂ ಕೂಡ ವಿಶೇಷವಾದಂಥ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಆ ದೇವಿಯಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ನೀವು ಅಲ್ಲೇನು ಈ ಕ್ಷೇತ್ರದ ಬಗ್ಗೆ ನೋಡ್ತಾ ಇದ್ದೀರಾ, ನಿಮಗೆ ಕೂಡ ಒಳ್ಳೇದಾಗಬೇಕು. ಈ ದೇವಿಯ ಕ್ಷೇತ್ರಕ್ಕೆ ನೀವು ಕೂಡ ಬಂದೋಗಿ ಎಲ್ಲ ರೀತಿ ಒಳ್ಳೇದಾಗಲಿ.